ಸುಮಾರು 10-15 ಸಾವಿರಕ್ಕಿಂತ ಅಧಿಕ ಜನ ಸೇರಿ ಇವತ್ತು ಆ ಷಡ್ಯಂತ್ರದ ವಿರುದ್ಧ ಮಾಡಿರ್ತಕ್ಕಂಥ ಪ್ರತಿಭಟನೆ. ಬಹುಶಃ ಇವತ್ತು ಸೇರಿರ್ತಕ್ಕಂಥ ಹತ್ತಾರು ಸಾವಿರ ಜನರಿಗೆ ನಿಮ್ಮೆಲ್ಲರ ಸುದ್ದಿವಾಹಿನಿ ಮುಖಾಂತರ ಅವರ ಪಾದಗಳಿಗೆ ಹಣೆ ಹಚ್ಚಿ ಅವರೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳನ್ನ ನಮ್ಮ ಕುಟುಂಬದ ಪರವಾಗಿ ಈ ಸಂದರ್ಭ ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಅಲ್ಲ, ಈ ಪ್ರಮುಖವಾಗಿ FIR ದಾಖಲಾಗಿರುವಂಥದ್ದು ತಮ್ಮ ತಂದೆ ವಿರುದ್ಧ ಹಾಗೂ ತಮ್ಮ ವಿರುದ್ಧ.
ಬೆಳಿಗ್ಗೆ ನನಗೂ ಕೂಡ ಸುದ್ದಿ ಬಂತು.
ನನ್ನ ಲೋಗೋ ಈ ಕಡೆ ಇಲ್ಲ ಹಲೋ ಚೈತನ್ಯ ಅದು ಮೈಕ್ ಆ ಕಡೆ.
ನಿನ್ನೆ ಸಾಯಂಕಾಲ ಮೊನ್ನೆ ನಡೆದಿರ್ತಕ್ಕಂಥ
ಹ್ಞೂ ಹ್ಞೂ ಎಸ್.
ಘಟನೆಯಲ್ಲಿ ತಂದೆಯವ್ರ ಮೇಲೆ ನನ್ನ ಮೇಲೆ FIR ದಾಖಲಾಗಿರ್ತಕ್ಕಂಥದ್ದು. ಇನ್ನೂ ನನಗೂ ಕೂಡ ಯಾವುದೇ ಥರದ FIR copy ಆಗಲಿ ನೋಟಿಸ್ ಆಗಲಿ ಬಂದಿಲ್ಲ. ಇವತ್ತು ನಾಳೆ ಬಂದರೆ ಖಂಡಿತವಾಗಿ ನಾವು ಕಾನೂನಿಗೆ ಗೌರವ ಕೊಡ್ತೀವಿ. ಅಧಿಕಾರಿಗಳಿಗೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಈ ನಡೆದಿರ್ತಕ್ಕಂಥ ಘಟನೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಯಾರು ಇವತ್ತು ಇದನ್ನು ಪ್ರಚೋದನೆ ನೀಡಿ ನಮ್ಮನೆಗೆ ಅವರನ್ನು ಕಳಿಸಿದ್ರು, ಈ ಘಟನೆ ಆಗಲಿಕ್ಕೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಅಂತೇಳಿ ತನಿಖೆಯಲ್ಲಿ ಬಹಿರಂಗ ಆಗಬೇಕು. ಬಹಿರಂಗ ಆದ ತಕ್ಷಣ ಕೂಡ ತಮ್ಮೆಲ್ಲರನ್ನು ಕೂಡ ಕರೆದು ಅವರ ಹೆಸರನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು. ಇವತ್ತು ನಮಗೆ ಬಂದಿರತಕ್ಕಂಥ ಈ ಆರೋಪ ಖಂಡಿತವಾಗಿ ನನಗೆ ವಿಶ್ವಾಸ ಇದೆ.
ಇದು ಯಾರು ಕೈಯ ಮ್ಯಾಗ ಎತ್ತಲ್ಲ.
ನಮ್ಮ ತಂದೆಯವರು ನಾನು ಈ ಆರೋಪದಿಂದ ಮುಕ್ತರಾಗ್ತೀವಿ. ಯಾಕಂತಂದರೆ 25-30 ವರ್ಷಗಳ ಇತಿಹಾಸದೊಳಗೆ, ರಾಜಕಾರಣ ಇತಿಹಾಸದೊಳಗೆ ಯಾವುದೇ ಕೂಡ ಈ ಥರದ ಘಟನೆ, ಈ ಥರದ ಆರೋಪ ನಮ್ಮ ಮೇಲೆ ಬಂದಿರಲಿಲ್ಲ.
ಈ ಅಲ್ಲ ಮ್ಯಾಗ ಎತ್ತಲ್ಲ.
ಇವತ್ತು ಷಡ್ಯಂತ್ರ ರೂಪಿಸಿ ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ ನಮ್ಮ ರಾಜಕೀಯ ವಿರೋಧಿಗಳು ಮಾಡಿದಾರಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಸರ್, ಯಾರು ಷಡ್ಯಂತ್ರ ಸಾಕಷ್ಟು
ಸರ್, ಯಾಕೆ ಈ ಘಟನೆ ಆಗಕ್ಕೆ ಏನು ಪ್ರಮುಖ ಕಾರಣ? ಯಾಕೆ ಅವ್ನು ಬೆಳೆಸಿದ್ದು ನೀವೇ, ಅವನ ಅಧ್ಯಕ್ಷರು ಮಾಡಿದ್ದು ನಿಮ್ಮ ತಂದೆ, ಅವನ ಕೆಲಸ ತಗೊಂಡಿದ್ದು
ಬಹುಶಃ
ಏ ಹಂಗ್ಯಾಕೆ ನಿಂತೇನು?
ನೀವೇ.
ಇವತ್ತು ಲಿಂಗರಾಜ್ ಕರಣಿ ಅವರು ಶಿರಹಟ್ಟಿ, ಮೂಲತಃ ಶಿರಹಟ್ಟಿ ಗ್ರಾಮದವರು. ಅವರನ್ನು DCC ಬ್ಯಾಂಕಿನಲ್ಲಿ ಒಂದು ನಯಾ ಪೈಸೆ ದುಡ್ಡು ತೆಗೆದುಕೊಳ್ಳಲಾರೆ ಅವ್ರ ನೌಕರಿಗೆ ಹಚ್ಚಿರ್ತಕ್ಕಂಥ ನಮ್ಮ ತಂದೆಯವರು.
ಬೈಟ್ ಒಳಗೆ ಬೈಟ್.
ಇವತ್ತು ಅವನು 1-1.5 ಲಕ್ಷ ರೂಪಾಯಿ ಸಂಬಳ ತಗೋತಕ್ಕಂಥ ಹಿನ್ನೆಲೆ ಒಳಗೆ ಬಹುಶಃ ಇವತ್ತು ಅದೇನೋ ಹೇಳ್ತಾರೆ ನಮ್ಮ ಕಡೆ ಗಾದೆ ಮಾತು, ಉಂಡು ತಾಟಿನೊಳಗೆ ಅದನ್ನು ಮಾಡಬಾರ್ದು, ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಅವನು ರಾಯಬಾಗ್ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿದೆ. ರಾಯಬಾಗ್ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಿಬ್ಬಂದಿಗೆ ಅಥಣಿ ತಾಲೂಕಿನಲ್ಲಿ ಏನು ಕೆಲಸ? ಯಾಕಂದರೆ ಶನಿವಾರ ದಿವಸ ಅವರು ರಜೆಯನ್ನು ಹಾಕಿರಲಿಲ್ಲ. ಬೆಳಗ್ಗೆ 11-11 ಸುಮಾರು ಅಥಣಿ ಸಿಬ್ಬಂದಿ, ಅಥಣಿ DCC ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅವ್ರ ವೈಯಕ್ತಿಕ ಕೆಲವೊಂದು ಸಮಸ್ಯೆಗಳನ್ನು ನಮ್ಮ ತಂದೆಯವ್ರ ಗಮನಕ್ಕೆ ತರಲಿಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಇವನು ನಾವೇನು ಕರೆಸಿದ್ನಲ್ಲ, ಇವನು ಬಾ ಅಂತ ನಾವು ಹೇಳಿರಲಿಲ್ಲ. ಸ್ವಯಂ ಪ್ರೇರಿತ ತಾನೇ ಬಂದ. ನಮ್ಮ ತಂದೆಯವರು ಏಕವಚನದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಕೆಲವೊಂದು ಕೋಪಗೊಂಡು ಅವನನ್ನು ನೂಕಾಡಿ ಅವನನ್ನು ಕೆಳಗಡೆ ತರ್ತಕ್ಕಂಥ ಸಂದರ್ಭ ಕಾಲು ಜಾರಿ ಬಿದ್ದು ಅವನಿಗೆ ನಮ್ಮ ಒಂದು ಟೇಬಲ್ ಬಡ್ದಿರ್ತಕ್ಕಂಥ ಹಿನ್ನೆಲೆ ಒಂದು ತಲೆ ಗಾಯ ಆಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ರಾಜಕೀಯ ನಾಯಕರು ತಮ್ಮ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ನಮಗೂ ಕೂಡ ರಾಜಕಾರಣ ಮಾಡ್ತಕ್ಕಂಥದ್ದು ಗೊತ್ತಿದೆ. ಯಾಕಂತಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಒಂದು ಗಾದೆ ಮಾತಿದೆ, ಕಬ್ಬಿನ ಪಡಕ್ಕೆ ಬೆಂಕಿ ಹತ್ತಿರ ಜೋಳ ಸುಟ್ಕೊಳ್ಳೋ ಮಂದಿ ಭಾಳ ಐತೆ ಅಂತೇಳಿ. ಆ ನಿಟ್ಟಿನೊಳಗೆ ಇವತ್ತು ಇದು ಅವ್ರಿಗೆ ಸಂಬಂಧ ಇಲ್ತಕ್ಕಂಥ ವಿಚಾರವನ್ನು ಕೂಡ ಇದನ್ನ ಎಳೆತಂದು, ಸಮಾಜಗಳನ್ನ ಎಳೆತಂದು ರಾಜಕಾರಣ ಮಾಡ್ತಕ್ಕಂಥ ಚಿಲ್ಲರೆ ರಾಜಕಾರಣ ಇವತ್ತು ನಮ್ಮ ತಾಲೂಕಿನ ಸ್ವಯಂ ಘೋಷಿತ ನಾಯಕರು ಮಾಡ್ತಾ ಇದ್ದಾರೆ. ಬಹುಶಃ ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೂ ಕೂಡ ನಾನು ಹೇಳಿಕ್ಕೆ ಬಯಸ್ತೇನೆ, ಕಾಲ ಯಾವತ್ತೂ ಇಲ್ಲ ಇದೇ ಥರ ಇರೋದಿಲ್ಲ. ನಾಳೆ ನಿಮಗೂ ಕೂಡ ಇಂಥ ಆಪಾದನೆಗಳು ಬರ್ಬೋದು. ಅದಕ್ಕೆ ದಯವಿಟ್ಟು ರಾಜಕಾರಣ ಮಾಡ್ತಕ್ಕಂಥ ಸಂದರ್ಭ ರಾಜಕಾರಣ ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡೋದಾಗಲಿ ಏಕವಚನ ಮಾತಾಡ್ತಕ್ಕಂಥದ್ದು ಬಹುಶಃ ನಿಮ್ಗೆಲ್ಲರೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ನಿಂಗರಾಜ್ ಕರೆಣ್ಣವರು ಇವತ್ತೇನು ನಮ್ಮ ಮೇಲೆ ಆಪಾದನೆ ಮಾಡಿದ್ದಾರೆ, ಬಹುಶಃ ಈ ಆಪಾದನೆಯಿಂದ ಮುಕ್ತರಾಗಿ ಬರ್ತೀವಿ.
ರಿಪಬ್ಲಿಕ್ ಆಫ್ ಅಥಣಿ ಮಾಡಲು ಹೊರಟಿದ್ದಾರೆ ಸವದಿ ಅವರು ಅಂತ ಹೇಳ್ತಾರೆ. ಕುಮಟಳ್ಳಿ ಅವರು ಆರೋಪ ಮಾಡ್ತಾರೆ.
ಬಿಹಾರ ಆಗುತ್ತೆ ಅಂತ.
ಕುಮಟಳ್ಳಿ ಅವರ ಆರೋಪ ನಾನು ಕೂಡ ತಮ್ಮ ವಾಹಿನಿಯಲ್ಲಿ ಗಮನಿಸಿದ್ದೀನಿ. ಬಹುಶಃ ಕುಮಟಳ್ಳಿ ಅವರು ರಾಜಕೀಯ ಹಿನ್ನೆಲೆಯನ್ನು ಮರ್ತಿದ್ದಾರೆ ಅಂತ ತಮ್ಮ ವಾಹಿನಿ ಮುಖಾಂತರ ಕುಮಟಳ್ಳಿ ನಾನು ಕೇಳಕ್ಕೆ ಬಯಸ್ತೀನಿ. ಅಥಣಿ ನಗರದಲ್ಲಿ ಲಕ್ಷ್ಮಣ ಐಗಳಿ ಅಂತ ಒಬ್ಬರು ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ರು. ಇತಿಹಾಸ ನನಗೆ ಭಾಳ ಅರಿವಿಲ್ಲ. ಯಾಕಂದ್ರೆ ನಾವು ಶಾಲೆಗೆ ಹೋಗ್ತಕ್ಕ ಸಂದರ್ಭದೊಳಗೆ ನಮ್ಮ ಟೀಚರ್ಗಳು ಹೇಳ್ತಿದ್ರು, ಏನೋ ತಿಳಿಬೇಕಂದ್ರೆ ಕೇಳಿ ತಿಳ್ಕೋರಿ ಅಂತ ಹೇಳಕ್ಕೆ. ನಾವು ಕುಮಟಳ್ಳಿಯವರು ಹಿರಿಯರಿದ್ದರು, ಅವ್ರೇನೋ BA ಮಾಡ್ಯಾರಂತ, ಇಂಜಿನಿಯರ್ ಅದಾರಂತ. ಕುಮಟಳ್ಳಿಯವರು ನಾನು ಕೇಳಕ್ಕೆ ಬಯಸ್ತೀನಿ, ಅಥಣಿಯನ್ನ ಬಿಹಾರ್ ಮಾಡ್ಲಕ್ಕೆ ಹೊರಟಾರು, ರಿಪಬ್ಲಿಕ್ ಮಾಡ್ಲಕ್ಕೆ ಹೊರಟಾರು ಅಂತ ಏನು ಇವತ್ತಿನ ದಿವಸ ಕುಮಟಳ್ಳಿಯವ್ರು ಹೇಳಿದಾರಲ್ಲ, ಕುಮಟಳ್ಳಿಯವ್ರು ನಾನು ಕೇಳಕ್ಕೆ ಬಯಸ್ತೀನಿ, ನಿಮಗೆ ಅಪಾರವಾದ ಜ್ಞಾನ ಇದೆ, ನೀವು ಇಂಜಿನಿಯರ್ ಇದ್ರಪ್ಪ, ನನಗೆ ಇತಿಹಾಸ ಗೊತ್ತಿಲ್ಲ.
ನಿಮ್ಮ ಅಣ್ಣ ಕೈ ತೆಗಿಯ.
ಲಕ್ಷ್ಮಣ ಐಗಳಿ ಅನ್ನೋರೊಬ್ಬ ಕೊಲೆ ಆಯ್ತು ಅಥಣಿಯೊಳಗೆ, ಆ ಕೊಲೆಯನ್ನ ಹೆಂಗಾಯ್ತು, ಅವ್ರ ಸಾವು ಹೆಂಗಾಯ್ತು, ಆ ಇತಿಹಾಸನ ಬಿಚ್ಚಿಡ್ತಕ್ಕಂಥ ಇತಿಹಾಸನ ಮತ್ತೆ ಯುವಕರು ತಿಳಿಸ್ಕೊಡ್ತಕ್ಕಂಥ ಕೆಲಸ ಕುಮಟಳ್ಳಿಯವರು ತಾಕತ್ತಿದ್ರೆ ಮಾಡ್ತಾರ. ಬಹುಶಃ ಅವ್ರಿಗೆ ಆ ಇತಿಹಾಸ ಗೊತ್ತಿರ್ಲಿಕ್ಕಂದ್ರೆ ಅವ್ರ ಗುರುಗಳನ್ನ ಹೋಗಿ ಕೇಳ್ಕೊಂಡ್ ಬಂದ್ರೆ ಅದು ಇತಿಹಾಸ ಎಲ್ಲರಿಗೂ ಗೊತ್ತಾಕೈತಿ ಅನ್ನೋ ಮಾತಾಡ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಸರ್, ಇನ್ನೊಂದು ಪ್ರಮುಖವಾಗಿ ಅವರು ಆರೋಪ ಮಾಡ್ತಾರೆ, ತಮ್ಮ ಅಳಿಯನ್ನು ಏನು ವರ್ಗಾವಣೆ ಆಯಿತು, ವರ್ಗಾವಣೆ ವಿರುದ್ಧ
ನೋಡ್ರಿ, ಇವತ್ತು ನಮ್ಮ ಮಾವನ ವರ್ಗಾವಣೆ ಆದ ಸಂದರ್ಭದೊಳಗೆ ಸಿಟ್ಟಾಗಿ ಮಾಡ್ತಿದ್ರು. ನೋಡ್ರಿ, ನಮ್ಮ ಮಾವ DCC bank ಒಬ್ಬ ಸಿಬ್ಬಂದಿ, ಅವು ನೌಕರಿ ಐತಿ.
sir
ಇವತ್ತು ಅವು ಅಥಣಿಯಾಗಾದ್ರೂ ನೌಕರಿ ಮಾಡಬೇಕು, ಅದು ಚಿಕ್ಕೋಡಿಯಾಗಾದ್ರೂ ಮಾಡಬೇಕು, ನಿಪ್ಪಾಣಿಯಾಗಾದ್ರೂ ಮಾಡಬೇಕು, ಬೈಲಹೊಂಗಲಾಗಾದ್ರೂ ಮಾಡಬೇಕು, ಬೆಳಗಾವ್ ಆದ್ರೂ ಮಾಡಬೇಕು, ಖಾನಾಪುರ ಆದ್ರೂ ಮಾಡಬೇಕು, ಸವದತ್ತಿ ಆದ್ರೂ ಮಾಡಬೇಕು, ಕಾಗವಾಡ ಆದ್ರೂ ಮಾಡಬೇಕು, ಎಲ್ಲಿಯಾದ್ರೂ ಕೂಡ ಅವ್ನು ನೌಕರಿ ಮಾಡಬೇಕಾದ್ರೆ. ಯಾಕಂತಂದ್ರೆ ಸುಮ್ಮನೆ ಇದು ಷಡ್ಯಂತ್ರ ರೂಪಿಸಿ ಇದನ್ನ ಆಪಾದನೆಯನ್ನ ಮೇಲೆ ತರಬೇಕು. ಅದನ್ನ ಈ ಥರ ಹೌದು ಹಳ್ಯಾನ್ ಟ್ರಾನ್ಸ್ಫರ್ ಆಯ್ತು, ಸೀಟ್ ಆದ್ರೂ ಜೋಡಿಸುವಂಥ ಕೆಲಸ ಚಿಲ್ಲರೆ ರಾಜಕಾರಣ ಮಾಡ್ತಕ್ಕಂಥದ್ದು ಬಹುಶಃ ಅವ್ರು ಶೋಭೆ ತರ್ತಕ್ಕಂಥದ್ದಲ್ಲ. ಅದಕ್ಕೆ ಈ ಸಂದರ್ಭದೊಳಗೆ ನಮ್ಮ ತಾಲೂಕಿನ ಎಲ್ಲ ಜನರಿಗೆ ನಾನು ಒಂದೇ ಮಾತು ಹೇಳಕ್ಕೆ ಬಯಸ್ತೀನಿ, ಈ ಆರೋಪದಲ್ಲಿ ನಾವು ಯಾವುದೇ ಥರದ ಹುರುಳಿಲ್ಲ. ಇದು ಒಂದು ಸುಳ್ಳು ಆರೋಪ, ಇದೊಂದು ಷಡ್ಯಂತ್ರ, ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ಇವತ್ತು ನಮ್ಮ ಮೇಲೆ ಬಂದದ. ಇವತ್ತು ಆರೋಪ ಮುಕ್ತರ ನಾವು ಹೊರಗೆ ಬರ್ತೀವಿ. ಯಾರೂ ಕೂಡ ಎದೆಗುಂದತಕ್ಕಂಥ ಕೆಲಸ ಮಾಡಬಾರ್ದು. ನಿಮ್ಮ ಜೊತೆಗೆ ನಾವು ಯಾವತ್ತೂ ಕೂಡ ಇರ್ತೀವಿ. 25-30 ವರ್ಷದಲ್ಲಿ ನಿಮ್ಮ ಸೇವೆಯನ್ನು ಮಾಡಿದ್ದೀವಿ, ನಿಮ್ಮ ಜೊತೆಗೆ ಇದ್ದೀವಿ, ಮುಂದೆಯೂ ಕೂಡ ನಿಮ್ಮ ಜೊತೆ ನಿರಂತರವಾಗಿರ್ತೀವಿ. ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಬದ್ಧರಾಗಿರ್ತೀವಿ. ಇಂಥ ಕ್ಷುಲ್ಲಕ ರಾಜಕಾರಣಕ್ಕೆ ನಾವು ಕಿವಿ ಕೊಡೋದಿಲ್ಲ. ಇದು ಶಿವಯೋಗಿಗಳ ನೆಲ, ಸಿದ್ದೇಶ್ವರನ ನೆಲ. ಇಲ್ಲಿ ಗೂಂಡಾಗರ್ದಿ ರಾಜಕಾರಣ ಅಥವಾ ಸುಳ್ಳು ಆರೋಪಗಳು, ಕ್ಷುಲ್ಲಕ ರಾಜಕಾರಣ ಈ ನೆಲದಲ್ಲಿ ನಡೆಯೋದಿಲ್ಲ. ಇದು ಬಹಳ ದಿವಸ ಹೋಗೋದಿಲ್ಲ. ಅದಕ್ಕೆ ಬರುವಂಥ ದಿನಮಾನಗಳು ಸತ್ಯಾಸತ್ಯತೆ ಖಂಡಿತವಾಗಿಯೂ ನಾಡಿನ ಜನತೆ ಎದುರಿಗೆ ಬರ್ತದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಸಾಕಷ್ಟು ರಮೇಶ್ ಜಾರಕಿಹೊಳಿ ಅವರು ಸಾಕಷ್ಟು ತಮ್ಮ ಮೇಲೆ ಆರೋಪ ಮಾಡ್ತಿದ್ರು ಸರ್.
DCC bank ಈಗ ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ಆರೋಪ.
ಅವ್ರು ತೆಗೆದಾಕ್ತೀವಿ. ಚುನಾವಣೆ ಸಂದರ್ಭದಾಗ ಹೇಳ್ತೀನಿ ಸರ್, ನಂದೇಶ್ವರ್ ಫಸ್ಟ್ ಬಂದ ತಕ್ಷಣ ನಾವು ತೆಗೆಯೋದು ನಂದೇಶ್ವರ್ನ. ಎಲ್ಲ ಒಂದ್ ಕಡೆ ಉದ್ದೇಶಪೂರ್ವಕವಾಗಿ ರಾಜಕಾರಣ ನಡೀತೈತೆ.
ಈಗ ನಂದೀಶ್ ಅವ್ರನ್ನ ನೋಡ್ರಿ, ಪೂರ್ವಕ ರಾಜಕಾರಣ ಇದು ಇವತ್ತಿನಲ್ಲ, ಸುಮಾರು ವರ್ಷದಿಂದ ನಡೀತಾ ಇದೆ. ತಾವೇನು ಹೆಸರು ಹೇಳಿದ್ರಲ್ಲ, ನಾಯಕ ನಂದು ಸಾಕಷ್ಟು ಬಂದು ನಮ್ಮನ್ನು ಆರೋಪ ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ, ಅನೇಕ ಅಸಾಂವಿಧಾನಿಕ ಶಬ್ದಗಳನ್ನು ಬಳಸಿದ್ದಾರೆ. ನಂದೀಶ್ ಅವ್ರನ್ನ ಬದಲಾಯಿಸಿದಂತೂ ಕೂಡ ಹೇಳಿಲ್ಲ, ಮತ್ತು ಅವರು ವರ್ಗಾವಣೆ ಆಗಿದೆ. ಬಹುಶಃ ನಾ ಇದರಿಂದ ಯಾವುದೇ ಥರದ ತೊಂದರೆ ಆಗಿಲ್ಲ. ಯಾಕಂತಂದ್ರೆ ಆನೆ ಸಾಕೋದು ಅಂದ್ರೆ ಮಾವುತ ಇಲ್ಲದೆ ಇದ್ರೂ ಕೂಡ ಸಾಕ್ಬೋದು, ಮಾವುತ ಇದ್ರೂ ಕೂಡ ಸಾಕ್ಬೋದು. ಆನೆ ಸಾಕಿ ಇವತ್ತು DCC bank ಮುಖಾಂತರ ಸೊಸೈಟಿಗಳನ್ನ ಕಟ್ಟಿದ್ವಿ. ಸುಮಾರು 122 ಸೊಸೈಟಿಗಳು ಮತ್ತು DCC ಬ್ಯಾಂಕ್ನೊಳಗೆ ನಮ್ಮ ಪರವಾಗಿ ನಿಂತು ನಮಗೆ ಮತ ಚಲಾಯಿಸಿ ಆ ಎಲ್ಲ ಸಹಕಾರಿ ಸಂಘಗಳನ್ನ ಉಳಿಸ್ತಕ್ಕಂಥ ಹೋರಾಟದಲ್ಲಿ ಕೆಲಸ ಮಾಡ್ತೀವಿ.
ಸರ್, ಎಲ್ಲೋ ಷಡ್ಯಂತ್ರ ಸರ್, ಸಾಕಷ್ಟು ಷಡ್ಯಂತ್ರ. ಯಾಕಂದ್ರೆ ಎಪೆಕ್ಸ್ ಬ್ಯಾಂಕ್ ವಿರುದ್ಧ ಕೂಡ ತಮ್ಮ ತಂದೆಯವ್ರನ್ನ ತೆಗೆದ್ರು.
ಷಡ್ಯಂತ್ರ ಇದು ಇವತ್ತಿಂದಲ್ಲ, ಇದು ಸುಮಾರು 6-7 ವರ್ಷಗಳಿಂದ ಈ ಷಡ್ಯಂತ್ರ ನಡೀತಾ ಇದೆ. ರಾಜಕೀಯವಾಗಿ ಹೆಂಗಾದ್ರೂ ಮಾಡಿ ಲಕ್ಷ್ಮಣ್ ಸವದಿ ಅವರನ್ನು ತಲೆ ತಗ್ಗಿಸಬೇಕು, ಲಕ್ಷ್ಮಣ್ ಸವದಿ ಅವರನ್ನು ಮುಗಿಸ್ಬೇಕು ಅಂತ ಏನಾಗ್ತದೆ. ಬಹುಶಃ ಅದು ಆಗಲಿಕ್ಕಿಲ್ಲ. ಯಾಕಂತಂದ್ರೆ ಒಬ್ಬ ರೈತನ ಮಗ ಮಾಡಿರ್ತಕ್ಕಂಥ ಸೇವೆ ಜನ ಮನ್ನಣೆ ಹಾಕ್ತಾರೆ. ಇವತ್ತು ಲಕ್ಷ್ಮಣ್ ಸವದಿ ಅವ್ರ ಜೊತೆಗೆ ಜನ ಬೆಂಬಲ ಐತಿ. ತಾವು ಇವತ್ತು ನಾನು ಪ್ರತಿಭಟನೆ ನಾನು ಭಾಗಿಯಾಗಲಿಲ್ಲ, ನಾನು ಮನೆಯಲ್ಲಿ ಇದ್ದೆ. ತಾವೆಲ್ಲರೂ ಕೂಡ ನೋಡಿದ್ರೆ ಜನಸಾಗರ. ಯಾಕಂದ್ರೆ ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ಜನ 10-15 ಸಾವಿರ ಜನ ಇವತ್ತು ಬಂದಿದ್ದಾರೆ. ಬಹುಶಃ ಕಳೆದ 23ನೇ ಇಸ್ವಿಯಲ್ಲೂ ಕೂಡ ಜನ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಕೂಡ ರಾಜ್ಯದ ಜನ ನೋಡಿದ್ದಾರೆ. ಬರುವಂಥ ತೀರ್ಮಾನಗಳು ಕೂಡ ಇನ್ನೂ ಹತ್ತು ಹಲವು ಕೆಲಸ ಮಾಡ್ತೀವಿ, ಇನ್ನೂ ಹತ್ತು ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನರ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಮಾಡಿದ್ವಿ. ಅಥಣಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಖಂಡಿತವಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಬಹುಶಃ ಅಥಣಿ ಕ್ಷೇತ್ರದಾಗ ಹೊರಗಿನವ್ರು ಯಾರು ಬಂದರೂ ಕೂಡ ಇಲ್ಲಿ ಅವರ ಬ್ಯಾಳಿ ಬೇಯೋದಿಲ್ಲ ಅನ್ನೋ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಸರ್, ಕೊನೆಯದಾಗಿ ಷಡ್ಯಂತ್ರ ಮಾಡೋರಿಗೆ ಏನು ಎಚ್ಚರಿಕೆ ಕೊಡ್ತಾರೆ? ಸವದಿ ಕುಟುಂಬ ಏನು ಎಚ್ಚರಿಕೆ ಕೊಡುತ್ತೆ?
ಸರ್, ಎಚ್ಚರಿಕೆ ಕೊಡುವಷ್ಟು ದೊಡ್ಡವ್ರು ನಾವಲ್ಲ, ನಾವು ಜನಸಾಮಾನ್ಯರ ಮಧ್ಯದಲ್ಲಿರೋರು. ಅದಕ್ಕೆ ಏನು ಎಚ್ಚರಿಕೆ ಕೊಡಬೇಕು, ಅದಕ್ಕೆ ಏನು ಉತ್ತರ ಕೊಡಬೇಕು ನಮ್ಮ ಜನ ಕೊಡ್ತಾರೆ. ಅದಕ್ಕೆ ನಾವೇನೋ ಅದಕ್ಕೆ ಅಂತ.